ಷಣ್ಮುಖ ಶಿವಯೋಗೀಶ ನುಡಿಯಡೆಯನು ಮಾಡಿ ನಿಂತಿಹೆವು ಶ್ರೀಶ. ಸ್ವಯಂ ಜ್ಯೋತಿ ಶ್ರೀ ಷಣ್ಮುಖ ಶಿವಯೋಗೀಶ, ಸ್ವಯಂ ಜ್ಯೋತಿ ಶ್ರೀ ಷಣ್ಮುಖ ಶಿವಯೋಗೀಶ, ನುಡಿಯಡೆಯನು ಮಾಡಿ ನಿಂತಿಹೆವು ಶ್ರೀಶ, ನುಡಿಯಡೆಯನು ಮಾಡಿ ನಿಂತಿಹೆವು ಶ್ರೀಶ. ಕರುಣೆಯಿಂದ ವರ ನೀಡು ದೇವೇಶ, ಕರುಣೆಯಿಂದ ವರ ನೀಡು ದೇವೇಶ. ಶಾಂತೇಶ ಶುಭದೀಶ ಹೇ ಪರಮೇಶ, ಶಾಂತೇಶ ಶುಭದೀಶ ಹೇ ಪರಮೇಶ. ಸ್ವಯಂ ಜ್ಯೋತಿ ಶ್ರೀ ಷಣ್ಮುಖ ಶಿವಯೋಗೀಶ, ಸ್ವಯಂ ಜ್ಯೋತಿ ಶ್ರೀ ಷಣ್ಮುಖ ಶಿವಯೋಗೀಶ. ಜೇವರಗಿ ಪುರವಾಸ ಭಕ್ತ ನಿಧಿ ನಿವಾಸ, ಜೇವರಗಿ ಪುರವಾಸ ಭಕ್ತ ನಿಧಿ ನಿವಾಸ. ವಚನ ಜ್ಯೋತಿರ್ಲಿಂಗ ವಿಷ್ಪೂರ್ಣ ಸುದೀಶ, ವಚನ ಜ್ಯೋತಿರ್ಲಿಂಗ ವಿಷ್ಪೂರ್ಣ ಸುದೀಶ. ಷಡಸ್ಥಲ ಚಕ್ರೇಶ ಜ್ಞಾನ ಸುಪ್ರಕಾಶ, ಷಡಸ್ಥಲ ಚಕ್ರೇಶ ಜ್ಞಾನ ಸುಪ್ರಕಾಶ. ವಿಭೂಷ ತಪದೀಶ ಲೋಕೇಶ ವಾಗೀಶ, ವಿಭೂಷ ತಪದೀಶ ಲೋಕೇಶ ವಾಗೀಶ. ಸ್ವಯಂ ಜ್ಯೋತಿ ಶ್ರೀ ಷಣ್ಮುಖ ಶಿವಯೋಗೀಶ, ಸ್ವಯಂ ಜ್ಯೋತಿ ಶ್ರೀ ಷಣ್ಮುಖ ಶಿವಯೋಗೀಶ. ಜೋಗಿಯ ಕೊಳ್ಳದಿ ಸ್ನಾನ ಮಾಡಿ ತಪಗೈದ, ಜೋಗಿಯ ಕೊಳ್ಳದಿ ಸ್ನಾನ ಮಾಡಿ ತಪಗೈದ. ಲೋಕದ ಕಣ್ಣಿಗೆ ಬೆಳಕ ನೀಡಿದ ಅವನೇ ಶಿವಯೋಗೀಶ, ಲೋಕದ ಕಣ್ಣಿಗೆ ಬೆಳಕ ನೀಡಿದ ಅವನೇ ಶಿವಯೋಗೀಶ. ಬಸವ ತತ್ವದ ಕಟ್ಟನೆ ಹೊತ್ತು, ಬಸವ ತತ್ವದ ಕಟ್ಟನೆ ಹೊತ್ತು ಜಗಗುಣಿಸಿದ ಕೋಶ. ವಿಶ್ವಧರ್ಮ ಮಠ ಕಟ್ಟಿ ಗುರುವಾದನು ಅಖಂಡೇಶ, ವಿಶ್ವಧರ್ಮ ಮಠ ಕಟ್ಟಿ ಗುರುವಾದನು ಅಖಂಡೇಶ. ಜಯ ಜಯ ಜಗದೀಶ, ಜಯ ಜಯ ಅಗಹರನೇ, ಜಯ ಜಯತು ನಿಗಮತತಿಗಳಿಗೆ ದುರ್ಲಭನೇ. ಜಯ ಕೋರಿ ಸಿದ್ಧೇಶ ದಯವಾಗೋ, ಜಯ ಕೋರಿ ಸಿದ್ಧೇಶ ದಯವಾಗೋ, ಜಯ ಕೋರಿ ಸಿದ್ಧೇಶ ದಯವಾಗೋ.
ಲವರ್ಣ. ಹೆಂಗದ್ರಿ ಎಲ್ಲಾರು? ಹೊಸ ವರ್ಷದ ಶುಭಾಶಯಗಳು. ಎಲ್ಲಾರು ಇನ್ಸ್ಟಾದಾಗ ಅದಿರಿಲ್ಲ? ನನ್ನ ಫಾಲೋ ಮಾಡ್ಬೇಕ. ಈಟಿದ್ದಾಗಿಂದ ರೀಲ್ಸ್ ಮಾಡೋ ಹುಚ್ಚ ಹಿಡ್ದೈತ್ರಿ ನನಗ. ಇನ್ನೂ ಆ ಹುಚ್ಚು ಹೋಗೇ ಇಲ್ಲ. ಒಂದ್ ದಿನಕ್ಕೆ ಒಂದ್ ರೀಲ್ಸ್ ಮಾಡ್ಲಿಲ್ಲ ಅಂದ್ರೆ ನನಗ ಹುಚ್ಚ ಹಿಡ್ದಂಗ ಆಕ್ಕತಿ. ಈ ನನ್ನ ರೀಲ್ಸ್ ಮಾಡೋ ಹವ್ಯಾಸಕ್ಕೆ ಯಾರು ಅಡ್ಡಿ ಆಗ್ಬಾರ್ದು, ಕಟ್ಕೊಂಡ್ ಗಂಡನೂ ಅಡ್ಡಿ ಆಗ್ಬಾರ್ದು ಅಂತಾನ. ವಯಸ್ಸಾದ ಮುದುಕನ್ನ ನಾ ಕಟ್ಕೊಂಡಿನಿ. ಚಲೋ ಮಾಡಿನಿಲ್ರಿ? ಹ್ಞೂ ಅನ್ನಬೇಕು ನೀವು, ಅಂದಿದ್ರೆ ನಡಿಬೇಕಲ್ಲ. ಹಾ, ಇವಾಗ ಒಂದ್ ರೀಲ್ಸ್ ಮಾಡ್ತೀನ, ನೀವೆಲ್ಲ ಕುಂತ್ಕೊಂಡ್ ನೋಡ್ರಿ. ಯಾವ ಬಂದ ಅಡ್ಡ ನಿಂದ್ರ ಅಂದ ನಿನಗಿಲ್ಲಿ?
ನಾನು ಚಾಲನೆ ಇಟ್ಟಿದ್ದೇನ?
ಮತ್ತ
ಅಯ್ಯ, ನಂದು ಮುಡಿಯತ್ತೆ ಅದ್ರಾಗ.
ನಿಂದೇವನ ಮೂಡ್ತೈತಿ ಇದ್ರಾಗ.
ನಂದು ನಿಂದು ಎಲ್ಲಾರು ನೋಡಿದ್ರೆ ನಡೆಯುತ್ತೆ.
ಡಿಲೀಟ ಮಾಡ್ತೀನಿ.
ಈ ಸಲನು ಕಪ್ಪು ನಮ್ದ. ಲೇ ಲೇ, ನನ್ನ ಹೆಂಡತಿ ಸುಜಾತ, ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಎಲ್ಲಿ ಹೊಂಟಿಲಿ?
ವಾ ಲೀಲಾಜಾಲವಾಗಿ ರೀಲ್ಸ್ ಮಾಡಕ್ ಹೊಂಟಿದ್ನೋ ನನ್ನ ಗಂಡ ಗುಡುಗುಡು ಗುಂಡ.
ಮಾಡ್ತಿ ಬಿಡು ನೀ ರೀಲ್ಸ್. ಬ್ಯಾಡ ಅಂದ್ರೆ ಬಿಡ್ತೀಯನ?
ಬಿಡ್ತೀನಿ ಬಿಡ್ತೀನಿ, ನಿನ್ನ ಬಿಡ್ತೀನಿ.
ಬಿಡ್ತಿ? ರೀಲ್ಸ್ ಮಾಡಕ್ ಬಿಡ್ತಿ?
ಲೀಲಾಜಾಲವಾಗಿ ರೀಲ್ಸ್ ಮಾಡೋದು ಬಿಡಂಗಿಲ್ಲ.
ಆಯ್ತಳಪ್ಪ, ನೀನು ಲೀಲಾಜಾಲವಾಗಿ ರೀಲ್ಸ್ ಮಾಡು, ಆದ್ರೆ ನಿನ್ನ ಶೀಲಾನ ಯಾರಿಗೂ ಸಾಲವಾಗಿ ಕೊಡಕ್ ಹೋಗ್ಬೇಡಪ್ಪ.
ಜಯ ಯಾಡ್ನಾಡಿ ಗಂಟೆ ನಿನ್ನ ಮಾತು ಕೇಳಿದ್ರೆ ಕುರಿ ಕೋಳಿ ನಾಯಿ ಸಹಿತ ನಗತಾವ ನೋಡು.
ಅಯ್ಯೋ, ನಾಯಿ ನಗುತ್ತಾವ?
ನಗತಾವು,
ಅದ್ಯಾಕೆ ನಗುತ್ತಾವ?
ಹಿಂಗ ನಗತಾವು. ಶೀಲಾನ್ ಯಾರಿಗಾರ ಸಾಲವಾಗಿ ಕೊಟ್ಟಿದ್ದು ಕೇಳಿ ಏನು? ಮದುವೆ ಆಗಿ 6 ತಿಂಗಳಾತು, ನಿನಗ ಮುಟ್ಟಾಕ ಬಿಟ್ಟಿಲ್ಲ ನಾನು. ಇನ್ನು ಬೇರೆದವ್ರಿಗೆ ಮುಟ್ಟಾಕ್ ಬಿಡ್ತೀನಿ ನಾನು.
ಹೌದಲ್ಲಪ್ಪ, ಮದುವೆಯಾಗಿ 6 ತಿಂಗಳವರೆಗೂ ಮುಟ್ಟಬಾರದಂತ ಕಂಡೀಷನ್ ಮಾಡಿ ತಾಳಿ ಕಟ್ಟಿಸ್ಕೊಂಡಿ.
ನೆನಪೈತಿಲ್ಲ?
ಆದ್ರೂ ನಾ ಗಂಡಸು ಯಾವುದೋ ಒಂದು ಮೂಲೆಯಾಗ ಸಂಶಯ ಅನ್ನೋದು ಕಾಡ್ತಿರ್ತೈತೆ.
ತಗದ್ ಹಾಕದನ್ನ. ನನ್ನಂಥ ಪತಿವ್ರತೆ ಅತಳ ಬಿತಳ ಪಾತಾಳದಾಗ ಹುಡುಕಾಡಿದ್ರು ಸಿಗಂಗಿಲ್ಲ. ಯಾಕ್ರೆ ಅಣ್ಣಾರ?
ಅಬ್ಬೋ, ಅಣ್ಣವ್ರಿಗೆ ಎಲ್ಲರಿಗೂ ಗೊತ್ತೈತೆ.
ಕೇಳ ಕೇಳ ಕೇಳ.
ಅಂದ್ರ ನೀ ಎಲ್ಲೆಲ್ಲಿ ಹೋಗಿ ಏನೇನ್ ಮಾಡ್ತಿ ಎಲ್ಲ ನೋಡಾಕ ನಿಮ್ಮ ಅಣ್ಣಾರು ನಿನ್ನ ಕೂದಲ್ದಾಗ GPS camera ಕುಂದ್ರಿಸ್ಯಾರನು.
ಕೂದಲ್ದಾಗ
ಅದ ತಲೆಯಾಗಿನ ಕೂದಲ್ದಾಗ.
ಅವರ ಕಣ್ಣೆನ್ನುವ ಕ್ಯಾಮ್ರಾದಾಗ ಈ ಹೆಣ್ಣೆನ್ನುವ ಹಣ್ಣಿನ ಕಳೆ ನೋಡಿದ್ರ ಹೇಳ್ತಾರ, ಈ ಹಣ್ಣು ಚಲೋ ಆಯ್ತೋ ಕೆಟ್ಟಾಯ್ತೋ ಅಂತ.
ಓ, ಅಷ್ಟು ಶಾರ್ಪ್ ಅದಾವಲ್ಲ ಅಣ್ಣರ ಕಣ್ಣುಗಳು.
ನೋಡ.
ಆಯ್ತು ಬಿಡು, ಅವ್ರ ಮೇಲೆ ನಂಬಿಕೆ ಇಟ್ಟು ಹೊಲಕ್ಕೆ ಹೊಂಟೇನಿ.
ಹಾ, ಯಾಕ
ಹುಷಾರು, ಯಾರಾದ್ರೂ ಬಾಳೆಹಣ್ಣು ಲಿಂಬೆಹಣ್ಣು ತೆಂಗಿನಕಾಯಿ ಕೊಟ್ರೆ ಮುಟ್ಟಾಕ್ ಹೋಗ್ಬೇಡ, ಯಾಕಂದ್ರ ಅದ್ರಾಗ ಮಾಟ ಮಾಡಿಸಿರ್ತಾರಂತ.
ಯಾಕ? ಅವ ಹಣ್ಣುಗಳ ಮನುಷ್ಯರ ಹೆಸರ ಮೇಲೆ ಹೊಯ್ಕೊಳಕತ್ತಾವು, ಅವು ಏನು ಮಾಟ ಮಾಡಿಸ್ತಿದ್ದಾವು?
ಹಣ್ಣುಗಳು ಮನುಷ್ಯರ ಹೆಸರ ಮೇಲೆ ಹೊಯ್ಕಂತಾವ, ಅದೇ ಹಂಗ?
ಈ ನಿಂಬೆ ಹಣ್ಣು ಹೇಳ್ತಿದ್ದಂತ, ಏನ್ ಮನುಷ್ಯರದಾರ್ಲ ಇವ್ರು, ನನ್ನ ಅಡ್ಡಡ್ಡು ಹೆಚ್ಚಿ ಹಿಂಡಿ ಹಿಂಡಿ ಕುಡಿತಾರ ಅಂತ.
ಏನಂತ? ಓಹೋ, ಅಯ್ಯೋ ಅಯ್ಯೋ, ಎಷ್ಟು ದುಃಖವಾಗಿ ಹೇಳೈತಪ್ಪ ಲಿಂಬೆ ಹಣ್ಣು. ಮತ್ತ ಬಾಳೆಹಣ್ಣು ಏನ್ ಹೇಳಿರ್ಬೇಕು?
ನನ್ನ ಬರೀ ಬತ್ಲೆ ಮಾಡಿ ಕಟ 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 ತಿಂತಾರ ಅಂತ.
ಅಯ್ಯಯ್ಯ, ಯಾ ನಮೂನಿ ಹೇಳೈತದ, ಸೆಕ್ಸಿ ಐತಿ ಬಿಡ ಬಾಳೆಹಣ್ಣು. ಇನ್ನು ತೆಂಗಿನಕಾಯಿ ಏನಾರು ಹೇಳಿರ್ಬೇಕಲ್ಲ.
ನಿಮ್ಮಿಬ್ಬರದು ಬೇಸಿಲೆ ನಂದು ಬಾಳ ಹೇಸಿ.
ಹಾ
ಈ ಜನ ನನ್ನ ಕಲ್ಲಿಗೆ ಎತ್ಯಾತಿ ಎತ್ಯಾತಿ ಬಡಿತಾರ, ಆ ಬಡ್ತ ಕಂಜಿ ಉಚ್ಚಿ ಒಯ್ದು ಬಿಡ್ತೀನಿ.
ಹಾ,
ಅದ ನೀರ ಚರಗ್ಯಾಗ ಹಾಕೊಂಡು ಘಟ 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 ಕುಡಿತಾರ ಅಂತ.
ಓ ಭಾರಿ ಹೇಳ್ತಿ ಬಿಡ ತೆಂಗಿನಕಾಯಿ.
ಮನುಷ್ಯರಿಗೆ ಹೆದ್ರು ಅವು ನಮಗೇನ್ ಮಾಟ ಮಾಡಿಸ್ತಾವು?
ಏಯ್, ಮಾಟದ ಮಸಲತ್ತು ನಿನ್ ಗೊತ್ತಾಗಲ್ಲ ಹುಡುಗಿ. ಇದಕ್ಕಿದ್ದಂಗ ಲಿಂಬೆಹಣ್ಣು ಉಳ್ಕೊಂತ ಹೋಗೋದ್ ನಾನ ಕಣ್ಣಾರ ನೋಡೇನಿ.
ನಾನು ನೋಡೀನಿ.
ನೋಡಿ ಅದಲ್ಲ, ಮತ್ತೆ ಲಿಂಬೆಹಣ್ಣಿಗ ಜೀವ ಇರ್ತೈತೆ ನಾವು ಉಳ್ಕೊಂತ ಹೋಗಾಕ.
ಇಲ್ಲ.
ಅವ ಮಾಟಗಾರ ಮಾಟ ಮಾಡಿಸಿ ಲಿಂಬೆಹಣ್ಣಿಗೆ ಜೀವ ತುಂಬಿ ಕಳಿಸಿರ್ತಾನ. ಯಾವ ವ್ಯಕ್ತಿ ಮಲ್ಕೊಂಡಿರ್ತಾನ ಅವನ ಕೈ ಕಾಲ ಮೇಲೆ ಲಿಂಬೆಹಣ್ಣು ಹರಿದು ಹೋತು, ಅವನ ಕೈಕಾಲ ಲೊಟಕ್ಕ.
ಹೋತು.
ಬೆಳಿಗ್ಗೆ ಎದ್ದು ಹಿಂಗ ನಡೆಯದವ. ಮತ್ತೆ ಯಾವ ವ್ಯಕ್ತಿ ಮಲ್ಕೊಂಡಾಗ ಅವನ ಎದೆ ಮೇಲೆ ಲಿಂಬೆಹಣ್ಣು ಹಾದು ಹೋತ, ಅವ ಗೊಟಕ್ಕ.
ಹೋತು. ಹಾರ್ಟ್ ಅಟ್ಯಾಕ್
ಬೆಳಗ್ಗೆ ಎದ್ದು ಹಲಿಗೆ ಬಾರ್ಸದ. ಇನ್ನು ಗಂಡ ಹೆಂಡತಿ ಮಲ್ಕೊಂಡಾಗ ನಡಬರ್ಕ ಲಿಂಬೆಹಣ್ಣು ಉಳ್ಕೊಂತ ಹೋತ, ಬೆಳಗ್ಗೆ ಎದ್ದು ಜಗಳ ಚಾಲನ.
ಹೋತು. ಹೆಂಗ
ಆಕಿ ತುರ್ಬ ಇವನ ಕೈಯಾಗ, ಇವನ ಚಡ್ಡಿ ಆಕಿ ಕೈಯಾಗ. ನಿಂದ್ಯಾನ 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 ನಿಂದ್ಯಾನ.
ಸಿಕ್ ಸಿಕ್ಕವ್ರ ಮೇಲೆಲ್ಲ ಹಾದು ಹೊಕ್ಕವನ ನಿಂಬೆ ಹಣ್ಣು.
ಸಿಕ್ಕೋರ್ ಮೇಲೆ ಹಾಕೊಂಡು ಹೋಗಾಕ ಲಿಂಬೆಹಣ್ಣು ತಲೆ ಕೆಟ್ಟೈತನ.
ಅವಕ್ಕೇನ್ ತಲೆ ಇರ್ತತನ?
ಯಾವ ವ್ಯಕ್ತಿ ಹೆಸರ ಮೇಲೆ ಮಾಡ್ಸಿರ್ತಾನ ಆ ವ್ಯಕ್ತಿಗೆ ಅಷ್ಟ ತ್ರಾಸ ಕೊಡ್ತಾವ ಅವು. ಇನ್ನು ಮುದುಕ ಹುಡುಗಿನ ಹುಡುಗಿ ಮುದುಕನ್ನ ಕೂಡಂಗ್ ಮಾಡಿಬಿಟ್ರ ಕೂಡ್ಕಂದ ಬಿಡ್ತಾರಂತ.
ಹುಡುಗಿ ಮುದುಕನ್ನ ಮುದುಕ ಹುಡುಗಿನ ಅದಕ್ಕ ಅನ್ಸುತ್ತ ಈ ವಯಸ್ಸಿನ ಹುಡುಗರೆಲ್ಲ ಆಂಟಿದರ್ ಬೆನ್ನ ಹತ್ತೇವಂತ ಕಾಣತ್ತ.
ಮತ್ತೆ ಹುಡುಗಿಯರು ಅಂಕಲ್ ಮೇಲೆ ಬಿದ್ದು ಬಿದ್ದು ಸಾಯ್ತಿರ್ತಾವ ಅವು.
ಅಲ್ಲ, ವಿಚಾರ ಮಾಡು, ಮಾಟ ಮದ್ದು ಇಲ್ಲ ಅಂತಂದ್ರ ಲಿಂಬೆಹಣ್ಣು ಜಿಗದಾಡಕ್ ಸಾಧ್ಯ ಐತೆ?
ಅದ್ಯಾವ್ದೋ ತೇಜಾಬು ನಿಂಬೆ ಹಣ್ಣಾಗ ಇಂಜೆಕ್ಷನ್ ಇಂದ ತುಂಬಿರ್ತಾರಂತ, ಅದಕ್ಕ ಜಿಗ್ದಾಡ್ತಾವಂತವು.
ಏ ಸುಳ್ಳು ಸುಳ್ಳ ಸುಳ್ಳ
ಸುಳ್ಳು ಅಂತ ಸುಳ್ಳು. ಹುಲಿಕಲ್ ನಟರಾಜ್ ಅವ್ರ ವಿಡಿಯೋ ನೋಡಿ ಇಲ್ಲ, ಈ ಮಾಟ ಮಂತ್ರ ಮದ್ದು ಎಲ್ಲ ಸುಳ್ಳು ಗೊಳ್ಳು ಅಂತ. ಅದು ಅಲ್ಲದೆ ದೇವ್ರು ಮನುಷ್ಯರಿಗೆ ಯಾವತ್ತೂ ಕಾಡಲ್ಲ ಅಂತ ಇಬ್ರಾಹಿಂ ಸುತಾರ್ ಅವ್ರ ಹೇಳಾರ.
ಏನು ಮಾರೆ, ಈ ಹುಡುಗಿಗೆ ಏನು ಗೊತ್ತಾಗಲ್ಲ ಅಂತ ನಾ ಯಾಮಾರ್ಸಕ್ ಹೋರಂದ್ರ ಈಕೆ ನಮ್ಮ ತಲೆ ಮೇಲೆ ಕಾಲು ಇಡಕತ್ತಳಪು.
ಏನೇನೇನೇನೇನೆ ಹೋಗ್ ಬಾ, ಹೋಗ್.
ಹೊಲಕ್ಕೆ ಹೋಗಿ ಬರ್ಲ್ಯಾ? ಕಡ್ಲಿ ಕಿತ್ಕೊಂಬರ್ತೇನೆ.
ನೀನು ಹೋಗು, ನಾವೊಂದು ರೀಲ್
ಏ ಹುಡುಗಿ, ಏ ಕೆಂಪೆ ಹುಡ್ರಿ,
ಹೋಗಂತ.
ಯಾವ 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 ಮುಟ್ಟಿದ್ಲು ಯಪ್ಪ. ಇವತ್ತು ಪ್ರಥಮ ರಾತ್ರಿ ಇಟ್ಕೊಂಡ್ಬಿಡೋಣ.
ಹೋಗ ನನ್ನ ಬಾಡ್ಯಾನ ಮಗನ ಹೋಗು, ಹೋಗ ನನ್ನ ಬಂಗಾರದ ಮಗನ ಹೋಗು,
ಏನ ಅಂದೆ? ಹಿಂಗಂದೆ? ಪಕ್ಕೆನ ಹೋಗ ನಿಮ್ಮವನು ಮಂಗ್ಯನ ಮಗಳೇ, ಪಕ್ಕೆನ ಹೋಗ ನಿಮ್ಮವನು ಬಂಗಾರ ಮಗಳು.
ಹೋಗ ನನ್ನ ಗುಂಡಾರಿ ಗುಂಡು, ಅಯ್ಯೋ ನನ್ನ ಶಗಣಿ ಗುಂಡಿ, ಹೋಗು.
ಬರ್ಲೆ.
ಹೋಗ್ತೀಯ ಇಲ್ಲ? ಮನ್ಯಾಗಿದ್ರೆ ರೀಲ್ಸ್ ಮಾಡಕ್ ಬಿಡಂಗಿಲ್ಲ ಬಾ ಅಂತೇಳಿ ಇಲ್ಲಿಗೆ ಬಂದಿನ್ರಿ, ಇಲ್ಲಿಗೂ ಬಂದ ನನ್ನ ಬೆನ್ನ ಹತ್ತಿ. ನಿಮ್ಗೊಂದ ಮಾತು ಹೇಳ, ನನಗೆ ಹಾಡೋದು ಕುಣಿಯೋದು ಹುಡುಗರ ಜೊತೆ ರೀಲ್ಸ್ ಮಾಡೋದಂದ್ರೆ ಬಹಳ ಇಷ್ಟ. ಇಷ್ಟತನ ಒಬ್ಬಾಕಿ ರೀಲ್ಸ್ ಮಾಡಿ ಮಾಡಿ ಬ್ಯಾಸರ ಆಗೈತಿ. ಜೊತೆಗೊಂದು ಹುಡುಗನ ಹುಡುಕಾಡಕತ್ತೀನಿ, ಸಿಗವಲ್ಲ. ಏ ಬೇಡ ಬೇಡ ಅಣ್ಣ, ನೀ ಅಲ್ಲೇ ಕುಂದ್ರು. ಇಲ್ಲಿ ಬಂದು ನಮಗಿರಾಕಿ.
ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಳ ಗಡಿ ಬಿಡಿಕಿ, ನಿಂತಳ ಗಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನಮ್ಮ ಹುಡುಗಿ, ಬರ್ತಾಳ ನಮ್ಮ ಹುಡುಗಿ.
ಯಾಕ?
ಸರಿ, ನಂದು ಯೂಟ್ಯೂಬ್ ಶೂಟಿಂಗ್ ಐತಿ, ಹೋಗ್ಬೇಕನ.
ಯೂಟ್ಯೂಬ್ ಶೂಟಿಂಗ್ ಹೆಸರೇನು?
ಹುತ್ತದಲ್ಲಿ ಕೈ ಇಟ್ಟ ಮುತ್ತೈದೆ.
ಹುತ್ತಿನಾಗ ಕೈ ಇಟ್ಟ ಮುತ್ತೈದೆ. ನಿಂದ್ಯಾವ ಪಾತ್ರ? ಹೆಬ್ಬಾವಿಂದು
ಹೆಬ್ಬಾವಿಗೆ ಹೆಡಿ ಇರ್ತಾವನು ಮಣಮುಖ.
ಇಲ್ಲನು?
ಸರಿ ಸರಿ ಸರಿ,
ತಡಿ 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 ತಡಿ, ಎದಕ್ಕೆ ಅರ್ಜೆಂಟ್ ಮಾಡಾಕತ್ತಿ?
ಟೈಮ್ ಇಲ್ಲ.
ಯಾಕ?
10 ನಿಮಿಷ ತಡ ಮಾಡಿ ಬಂದೆ ಅಂದ್ರೆ 5,000 ರೂಪಾಯಿ ಅಡ್ವಾನ್ಸ್ ಹಾಕ್ಯಾನವ.
ಹಾ,
ಅದ್ರಾಗ 2,000 ರೂಪಾಯಿ ಕಟ್ ಮಾಡ್ತಾನ.
2000 ನಾ ಕೊಡ್ತೀನಿ, ಜೊತೆಗೊಂದು ರೀಲ್ಸ್ ಮಾಡ. ಹಾ,
1 1.
ಯಾಕಪ್ಪ
ಮಂದಿ ನಮ್ಮನ್ನು ನೋಡಾಕತ್ತೈತಿ.
ಟಿಕೆಟ್ ತಗಸಿ ಎದಕ್ ಬಂದು ಕುಂತಾರ ಅವರು? ಅದಕ್ಕ ಬಂದು ಕುಂತಾರ.
ಇವ್ರು ನಿನ್ನ ಗಂಡನ ಮುಂದೆ ಹೇಳಿದ್ರಂದ್ರ
ಏನ್ ಹೇಳ್ತೀರಿ? ರೀಲ್ಸ್ ಮಾಡಾಕತ್ತೀವ ಅಂತ ಹೇಳ್ತೀರಿ, ಅದಕ್ಕಿಂತ ಹೆಚ್ಚಿನ ಏನ್ರ ಹೇಳ್ತೀರಿ?
5 ನಿಮಿಷ ಮುಗಿಸ್ಬೇಕು.
ನನ್ನ ಗಂಡ ಹೊಲಕ್ ಹೋಗಿ ನಾವ ಬರದ ಮುಗಿಸ್ಯಾನ.
ನಡೆ.
అద్దాల మేడలున్నాయే, మేడల్లా మంచి సీరలున్నాయే, సీరంచూరై.
కొనిపిస్తా నాతో బొంబాయి రాయే. రాను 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 బొంబాయికి రాను, రాను బొంబాయికి రాను, రాను బొంబాయికి రాను, రాను బొంబాయికి రాను. రాతాలే పిల్లాల రాట్నం ఎక్కించి జాతరంతా చూపిస్తా.
ಎಲ್ಲ ಬಂದು ಬೇಗ ಹಾಕ್ತಿರ್ಲಿ, ಬರೀ ಹದ್ಗನ್ಸಿರ್ತಾವ ನೋಡು ಬಂದು.
ಅವನಿಗೆ ಇದು ಹಾಕ, ಅದು ಹೊಸದು ಬಂದೈತ್ ನೋಡ.
ಓ ಹನುಮ, ಎಂತ ಮಾರಾಯ ನೀನು ಗುಂಡನ ಹೆಂಡತಿಗೆ ಮಾಡೋದಾ?
ಆ ಏನು ಮಾ ಏನ್ ಮಾಡಿ ನೋಯಣ್ಣ?
ಸುಳ್ಳು ಮಾತನಾಡಿದ್ರು ಮಾರಾಯ. ನಾನು ಮೊದಲೇ ಬಂದು ನಿಮ್ಮಿಬ್ಬರ ಲವ್ ಸೀನ್ ನೋಡಿದ್ದುಂಟು.
ರೀಲ್ಸ್ ಅಲ್ಲ.
ರೀಲ್ಸ್ ಅಲ್ಲ, ಲವ್ ಸೀನ್ ನೋಡಿದುಂಟು. ನಾನು ಗುಂಡನಿಗೆ ಹೇಳ್ತಾನೆ, ಅವನೇ ಬಂದು ನಿನ್ನ ನುಣ್ಣಗೆ ರುಬ್ತಾನೆ, ರುಬ್ಬಿಸ್ಕೊ ಮಾರಾಯ.
ಏನಂತ?
ನಾನೇನು ಕೊಬ್ಬರಿ ಚಟ್ನಿ ಮಾಡೇನೇನ್ ರುಬ್ಬಾಕಿವ ಅಣ್ಣ?
ಅಲ್ಲ, ನೀನು ಮಾಡುದು ಸುಜಾತ,
ನಾ ಏನು ಮಾಡಿದೆ? ನಾ ಸೊಮ್ಮಕ್ಕ ನಿಂತೀನಿ.
ಅಟ
ನನ್ನ ಈ ಕಣ್ಣುಗಳು ಸುಳ್ಳ?
ನನ್ನ ಕಣ್ಣಾಗ ಮಣ್ಣು ಹಾಕ್ಲಿ, ಅವು ಸುಳ್ಳ ಹೇಳಕತ್ತಾವ.
ಓ ಹನುಮ, ನಿನಗೆ ಬುದ್ಧಿ ಬೇಕಿತ್ತು.
ಬೇಕಿತ್ತು, ಆದ್ರ ನಾ ಬೇಕರೆ ಕೊಟ್ಟು ಬಂದೀನಿ.
ನೀನು ಗುಂಡನಿಗೆ ಮಾಡಿದ್ರೆ ಅನ್ಯಾಯ ಮಾಡ್ರಿ.
ಏ ಅವನು ಏನ್ ಮಾಡೋದ್ ಮಾಡ್ದ ಹಚ್ಚನೋ ಇವ.
ನಾನು ಗುಂಡನ ವಿಷಯ ತಿಳಿಸ್ತಾನೆ.
ಬಾಯ್ಲಿ ಬಾಯ್ಲಿ, ನೀ ನೋಡಿದ ಖರೆ, ತಿಳ್ಕೊಂಡಿದ್ ತಪ್ಪು.
ವಾ ಹಾ
ಅದು ಆಕೆ ಹಿಂಗ್ ಓಡ್ ಬಿಡಕತ್ತಿತ್ತಲ್ಲ, ಕಣ್ಣಾಗ ಧೂಳ್ ಬಿದ್ದಿತ್ತು, ಹಿಂಗ್ ಹಿಡಿದು ಇದೇನಿದು ಪಾವ್ ಕಿಲೋ ಕಲ್ಲು ಹಿಡ್ದಂಗ ಆತಲ್ಲ, ಇಷ್ಟ ಧೂಳು ಧೂಳು ಬಿದ್ದಿತ್ತು.
ಹಾ
ನೀ ಏ ತಡಿ ತಡಿ ತಡಿ, ನೀ ಯಾಕೆ ಹೆದರಾಕತ್ತೀಯೋ?
ಹೇಳ್ಬೇಡ.
ಈ ಟೈಪ್ ಇದು ಏನ್ ಮಾಡ್ತೈತಿ ಇದು?
ಏಟೈತಿ ಎಟ್ಟ 14 ಮಂದಿ ಗಂಡಸರು ಜೀವನ ಹಾಳು ಮಾಡೈತಿ ಇದು.
ಐಟ್ ಅದು ಹೇಗೆ?
ಅವ್ರವ್ರ ಹೆಂಡ್ರಿಗೆ ಏನ್ ಹೇಳ್ತಾನೋ ಏನ್ ಬಿಡ್ತಾನೋ ಗೊತ್ತಿಲ್ಲ. ಎಂತ ಎಂತ ಮಾಡೋದು, ನಿನ್ನ ಗಂಡ ಎಲ್ಲಿ? ಅವ್ರ ಹುರುಪ್ನ್ಯಾಗ ಇಲ್ಲೇ ತೋಟಕ್ ಹೋಗ್ಯಾನ ಅಂತಾರ. ಇಲ್ಲೋ ಮಾರೈತಿ ನಿನ್ನ ಗಂಡ ಇಲ್ಲೇ ಒಳಗೋಗಿ ಹೋ ಹೋ, ಅಲ್ಲಿ ಒಳಗೋಗಿ ಹೋ ಹೋ. 14 ಮಂದಿ ಗಂಡಸರು ಹಾಸಿಗೆ ಹೊರಗೆ ಹಾಕ್ಯಾನ ನೀವ.
ಅಂದ್ರ 15ನೇದ್ದು
ಇನ್ನು ವೇಟಿಂಗ್ ಲಿಸ್ಟ್ನಾಗ ಐತಿ ಅದು. ಅಣ್ಣ ನಿನ್ನ ಕಾಲಿಗೆ ಬರ್ತೀನಿ ಹೇಳ್ಬೇಡು.
ಬಿಡು ಮಾರಾಯ, ಮಂಡೆ ಬಿಸಿ ಮಾಡಬೇಡ ಮಾರಾಯ.
ಇಲ್ಲ ಅವ ಏನ ಅಂದ,
ಮಂಡೆ ಮಂಡೆ
ಓ ನಿಂದು ಮಂಡೆ ನಂದು ತೂಸಡೆ.
ಹಾ ಬಿಡು ಮಾರಾಯ, ಬಿಡು ಮಾರಾಯ.
ಹೀಗಾದ್ರೆ ಬಿಡ್ತಿದ್ರ ಅದ ಗುಂಡ ಬಂದ.
ತಡಿ, ಬಾಯ್ ಬಾಯ್.
ನೀ ಎದಕ್ಕೆ ಹೆದರಾಕತ್ತಿ? ಎದಕ್ಕೆ ಹೆದರಾಕತ್ತಿ?
ನಿನ್ನ ಗಂಡ ಬರಾಕತ್ತಾನ, ನನ್ನ ರುಂಡನ ತೆಗಿತಾನವ.
ಬರ್ಲವ. ನೀನ್ ರೀಲ್ಸ್ ಮಾಡಿದಕ್ಕ?
ಅಯ್ಯವ್ವ, ನಿನಗೆ ಗೊತ್ತಿಲ್ಲ.
ಗಂಡಸರ ಹೌದಲ್ಲ?
ಅಲ್ಲ, ಇಂಥ ವಿಷಯದಾಗ ನಾ ಗಂಡಸ ಅಲ್ಲ.
ಹೆಣ್ಣಾದ ನಾನು ಇಷ್ಟು ಧೈರ್ಯದಿಂದಿರಬೇಕಾದ್ರೆ ನಿನಗೇನು ಧಾಡಿ?
ತಪ್ಪು ನಿಮ್ಮದಲ್ಲ, ಅದು ಸರ್ಕಾರದವ್ರ ತಪ್ಪದು.
ಮತ್ತೆ
ಹೀರೋ ಬರೋ ಬಾಗಿ ಎಲ್ಲ ನಿಮ್ ಹೆಣಕ ಒತ್ತಿ ಇಟ್ಟಾರ ಅವರು. ಬಸ್ನಾಗ ಇವ್ರ ಫ್ರೀ, 2000 ರೂಪಾಯಿ ರೊಕ್ಕ ಇವ್ರಗ ಫ್ರೀ, 5 ಕೆಜಿ ರೊಕ್ಕನ ಇವ್ರ ಅಕೌಂಟಿಗೆ ಫ್ರೀ. ಆ ಬಸ್ನಾಗ ಹೋದಾಗರ ಸುಮ್ ಕುಂಡಿರ್ತಾವ, ಅಲ್ಲಿ ತುರ್ಬ ತುರ್ಬ ಹಿಡ್ಕೊಂಡ್ ಜಗಳಾಡ್ತಾವು. ಅಯ್ಯ, ನಾ ಬಾದಾಮಿನಿಂದ ಬಂದಿನಿ, ನಾ ಅಲ್ಲಿಂದ ಬಂದಿನಿ. ಯಾವಕಿನ ತುರ್ಬ ಯಾವಕಿನ ಕೈಗಿರ್ತೈತೋ, ಯಾವಕಿನ ಸರ್ರಿಗೆ ಎಲ್ಲಿ ಹೋಗಿರ್ತೈತೋ. ಇವ್ರು ಹೊಡ್ತಕ್ 18 ಮಂದಿ ಕಂಡಕ್ಟರ್ ರಾಜೀನಾಮೆ ಕೊಟ್ಟಾರ. ಆ ವೆಲ್ಡಿಂಗ್ ಮಾಡವ್ ಈಗಾದ್ರೆ ಇವ್ರ ಹೆಸರಲ್ಲಿ ಹೊಯ್ಕೊಳಕತ್ತಾನವ. ಎಲ್ಲಾರ ಮುರಿದಾರ, ಹೆಂಗಾರ ವೆಲ್ಡಿಂಗ್ ಮಾಡ್ಲಿ.
ಹೆಣದವ್ರು ಹೆಣಕ್ಕತ್ರ ಹಲಿಗೆ ಅವ್ರು ಎಣ್ಣಿಗೆ ಹತ್ತಿದ್ರು ಅಂತ.
ನನಗೀಗ ನನ್ನ ಜೀವಕ್ಕೆ ನಾವು ಓಡಾಡಕತ್ತೀನಿ. ನಾವ್ ಅಲ್ಲೇ.
ಏ
ಹಲೋ ಮಗನ ಹಣಿಮ್ಯಾ ಮಗನ, ನಿನ್ನ ತಾಯಿ ಹೊಟ್ಟಿ ತಣ್ಣಗೈತಳಲೆ. ಜೇರ್ ಕತ್ತು ಸಿಕ್ಕಿದ್ರೆ ನಿನ್ನ ಗಂಟ್ಲನ ಹರಿತಿದ್ದೆ. ಏನ್ರಿ ಅಣ್ಣವ್ರು ಏನೋ ಅನ್ನಕತ್ತಿದ್ಲಲ್ಲಿಕ್ಕಿ? ನಾನು ಮಹಾನ್ ಪತಿರ್ವತಿ ಅನ್ನಕತ್ತಿದ್ಲಲ್ಲ. ಮಹಾನ್ ಪತಿರ್ವತಿ ಅಲ್ಲಿಕ್ಕಿ ಬಹಳ ಪತಿಗಳ ಸತಿ.
ಖಬರ್ದಾರ್, ನಾನು ಪತಿವ್ರತೆ ಅಲ್ಲ ಅಂದವರು ಸ್ವಾಟೆ ಆಗಿ ನಾ ಹೊಲ್ಲ ಕೇಳ್ತೀನಿ.
ಸುಜಾತ ಅಂದ್ರೆ ಒಳ್ಳೆ ಜಾತಿ ಹೆಣ್ಣು ಅಂತ ಅರ್ಥ.
ಯಾಕ ಅಂದ್ರೆ ನನ್ ಜಾತಿ ಕೆಟ್ಟದ್ದೇನ?
ಹೌದೇ?
ಎಂತ ಮಾತು ಮಾರಾಯ್ತಿ, ನೀನಾಡುವ ಮಾತು ಮಾತಲ್ಲ.
ಯಾಕದ ಮತ್ತ ಹಾಡ ಯಾಕ
ಏ ಸೂಜಿ, ಆ ಹನುಮಾನ್ ಜೊತೆಗೆ ಹಾಡಿದ್ದು ಸುಳ್ಳ, ಕುಣಿದಿದ್ದು ಸುಳ್ಳ, ಯಾವ್ದು ಸುಳ್ಳು ಹೇಳಲಿ? ಬೋಕಾಣಿಸಿದ್ದಾಳೆ, ಬೋಕಾಣಿಸಿದ್ದೆ.
ಚೌಕಾಶ ಹರಿದಿತ್ತು ಗಂಟ್ಲ.
ಏನ ಆ ಹನುಮಾನ್ ಕೈ ಹಿಡಿದಿಲ್ಲ?
ಹಾಡಿನಿ, ಕುಣಿದಿನಿ, ರೀಲ್ಸ್ ಮಾಡಿನಿ, ಏನ್ ತಪ್ಪಾತು?
ಏನ್ ತಪ್ಪಾತಂತ ಕೇಳ್ತಾಳೆ ನೋಡು ಗೋಪಿ, ನನ್ನ ಆತ್ಮೀಯ ಸ್ನೇಹಿತ.
ಇವ
ಅವ ಮಿಸ್ ಕಾಲ್ ಕೊಟ್ಟಾಗ ಓಡಿ ಬಂದಿದ್ನ.
ಯಾವಾಗ?
ನಾನ್ ಬರೋಕ್ಕಿಂತ ಮೊದಲೇ ಮಾಡಿದ್ದೆ.
ಆ ನೋಡಿ ಹೆಂಗದಾನ, ಮೂರ್ತಿ ತೆಳ್ಳಗಿದ್ರು ಕೀರ್ತಿ ದಪ್ಪ ಐತ ಅವಂದು.
ತಾಳ ಮರೆಯ, ನೀ ಮಂಡೆ ಬಿಸಿ ಮಾಡ್ಕೋಬೇಡ, ನಾ ತಿಳಿಸಿ ಹೇಳುತ್ತೇನೆ.
ಹೇಳ ಹೇಳ ಹೇಳಲೆ.
ಗೃಹಿಣಿ ಆದವಳು ಪರಪುರುಷನ ಕೈ ಹಿಡಿದು ತಪ್ಪು ಮಾರೈತಿ.
ಗೃಹಿಣಿಯಾದವಳು ಪರಪುರುಷನ ಕೈ ಹಿಡಿಯುವುದು ತಪ್ಪು,
ಅಪ್ಪ
ಹೌದು.
ಗೃಹಸ್ಥನಾದವನು ಪರ ಹೆಣ್ಣನ್ನ ಮುಟ್ಟೋದು ಸರಿನಾ?
ನಾ ಯಾರ ಕೈ ಹಿಡಿದೇನು ಮರಯ್ಯ?
ಯಾಕೋ ಮರ್ತೇನು? ಮೊನ್ನೆ ಆ ಪಕ್ಕದ ಮನೆ ಮಲ್ಲವ್ವ ಗಂಡನ ಮನೆಗೆ ಹೋಗ್ಬೇಕಾದ್ರ ನಿನ್ನ ಕಾಲಿಗೆ ಬಿದ್ಲು, ನೀ ಏನ್ ಮಾಡ್ದಿ?
ಹಾ, ನಾ ಏನ್ ಮಾಡಿದೆ?
ಹೋಗ್ ಬರವ, ಹೋಗ್ ಬರವ, ಹೋಗ್ ಬರವ ಅಂತ ಕೈಯಾಡ್ಸಿ ಕಳಿಸ್ಲಿಲ್ಲನ?
ಇಲ್ಲದ ಮಾಡಾಕಿ ನೀನು ತಂಗಿಯನ್ನು ಅಭಿಮಾನದಿಂದ ಆಶೀರ್ವಾದ ಮಾಡಿ ಕಳಿಸೇನಿ.
ಇದ್ದಿದ್ದು ಹೇಳಕತ್ತೀನಿ. ಅಂದ್ರೆ ಇವ ನನ್ನ ಮಾವನ್ನ ಅಭಿಮಾನದಿಂದ ಕೈ ಹಿಡಿದುಕೊಂಡದ್ನ ನಾನು.
ಹಾ
ಇವನು ನನ್ನ ಸ್ವಂತ ಇದ್ದಂಗ.
ಮಾವ
ಸೋಣ ಹಣ ಇದ್ದಂಗ ಅಂದೆ.
ಅಣ್ಣ, ನಾನೇನ್ ಮಾಡೋಣ?
ಅತಿ ಸಂಶಯ ಚಲೋ ಅಲ್ಲ. ನಿಂಗೊಂದ್ ಮಾತು ಹೇಳ, ಈ ಕಳ್ತನ ಹಾದ್ರತನ ಬಹಳ ದಿನ ಮುಚ್ಚಿಡಕ್ ಆಗಂಗಿಲ್ಲ. ಒಂದಲ್ಲ ಒಂದ್ ದಿನ ಬೈಲಿಗೆ ಬರಾಕೋಬೇಕು.